ಧನ್ಯವಾದಗಳು. ಏನಿವತ್ತು ಎಪ್ಪತ್ತನೇ Kannada ರಾಜ್ಯೋತ್ಸವ, ಸಮಸ್ತ Karnataka ದ ಜನತೆಗೆ Karnataka ರಾಜ್ಯೋತ್ಸವದ ಶುಭಾಶಯನ ತಿಳಿಸ್ತಾ, ಏನಿವತ್ತು ಎಪ್ಪತ್ತನೇ Karnataka ರಾಜ್ಯೋತ್ಸವ, ಅದರ ಜೊತೆ ಜಯಕರ್ನಾಟಕ ಜನಪರ ವೇದಿಕೆಯ ಐದನೇ ವರ್ಷದ ವಾರ್ಷಿಕೋತ್ಸವವನ್ನು ಕೂಡ ನಾವು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಬಾಟನ್ ಸೆಂಟರ್ ಹತ್ರ ಏನಿವತ್ತು ಎಂ ಜಿ ರಸ್ತೆಯಲ್ಲಿ Kannada ಇಂಗ್ಲೀಷ್ಮಯವಾಗ್ತಾ ಇದೆ. ಎಲ್ಲಿಂದ ನಾವು ಬರತಕ್ಕಂಥ ಜನಗಳು ಪಬ್ಬು, ಈ ಕೆಟ್ಟ ಚಟಗಳು, ದುಶ್ಚಟಗಳಿಗೆ ಒಂದು ಜಾಗ ಅಂತ ಹೇಳಿದ್ರೆ M G road, Brigade road, Church Street ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಯಾಕೆ ಅಂತಂದ್ರೆ ಇಲ್ಲಿ ತುಂಬಾನೇ ಇಂಗ್ಲೀಷಿನ ಜನಗಳು, ವಲಸಿಗರು ಬಂದು ಹೋಗುವಂತ ಕೆಲಸ ಮಾಡ್ತಾರೆ. ಬಟ್ ಯಾವುದೇ ರಾಜ್ಯದಿಂದ ಬಂದರೂ ಕೂಡ ನಮ್ಮ Karnataka ದ ಜನತೆ ಸ್ವಾಗತನ ಮಾಡ್ತಾರೆ. ಯಾಕೆ ಅಂದ್ರೆ ಇಲ್ಲಿ ಎಲ್ಲರಿಗೂ ಕೂಡ ಬದುಕಲಿಕ್ಕೆ ಒಂದು ಜಾಗ, ಒಂದು ಬದುಕನ್ನ ಕಟ್ಕೊಳ್ಳಿಕ್ಕೆ ಒಂದು ಜಾಗ ಅಂತೇಳಿ Karnataka ಜನರು ಕೊಡ್ತಾರೆ. ಬಟ್ ಅದನ್ನ ಕೆಲವರು Karnataka ನೇ ಮರೆತು ಯಾವುದೇ ನಾವು ಫಾರಿನ್ ಕಂಟ್ರಿನಲ್ಲಿ ಜೀವನ ಮಾಡ್ತಾ ಇದ್ದೀರಿ ಅನ್ನೋ ಥರ ಜೀವನ ಮಾಡ್ತಾರೆ. ಅದು ತಪ್ಪು ಅಂತೇಳಿ ನಾವು ಹೇಳ್ತಾ ಇವತ್ತು ಏನು ಐದನೇ ವರ್ಷದ ವಾರ್ಷಿಕೋತ್ಸವನ ನಾವು ಮಾಡ್ತಾ ಇದ್ದೀವಿ. ಇಡೀ ಒಂದು ಸರ್ಕಾರದ ಮತ್ತು ಜನರ ನಡುವೆ ಸೇತುವೆಯಾಗಿ ಕೆಲಸ ಮಾಡೋ ಅಂಥದ್ದು, ಪ್ರಾಣಿ ಪಕ್ಷಿಗಳನ್ನ ಉಳಿಸೋ ಅಂಥದ್ದು, ಗಿಡ ಮರಗಳನ್ನ ಬೆಳೆಸೋ ಅಂಥದ್ದು, ನೀರನ್ನ ಉಳಿಸೋ ಅಂಥದ್ದು, ಪ್ರತಿಯೊಂದು ಕಾರ್ಯಕ್ರಮಗಳು ಕ್ರೀಡಾಪಟುಗಳನ್ನ ಬೆಳೆಸೋ ಅಂಥದ್ದು, ಮತ್ತೆ ಅದೇ ರೀತಿ ಎಲ್ಲ ಸಾಮಾಜಿಕ ಕೆಲಸಗಳನ್ನ ನಾವು ಅಭಿವೃದ್ಧಿಪಡಿಸೋಂಥ ಕೆಲಸ ನಮ್ಮ ಗುಣರಂಜನ್ ಶೆಟ್ಟಿಯವರ ನೇತೃತ್ವದ ಸಂಘಟನೆ ಇವತ್ತು ಐದು ವರ್ಷ ಪೂರೈಸಿದೆ. ನಮ್ಮೆಲ್ಲ ಏನು ಇವತ್ತು ನಮಗೂ ಕೂಡ ಸಹಕಾರ ಕೊಟ್ಟು, ನಾನು ಕೂಡ ರಾಜ್ಯಾಧ್ಯಕ್ಷ ಕೆಲಸ ಮಾಡ್ತಿರೋದ್ರಿಂದ ನಮ್ಮ ರಾಜ್ಯ ಪದಾಧಿಕಾರಿಗಳು, ಜಿಲ್ಲಾ ಪದಾಧಿಕಾರಿಗಳು, ಜಿಲ್ಲಾ ಅಧ್ಯಕ್ಷರುಗಳು ಮತ್ತು ಎಲ್ಲ ಮಹಿಳಾ ಪದಾಧಿಕಾರಿಗಳು, ಘಟಕದ ಅಧ್ಯಕ್ಷರುಗಳು ಮತ್ತು ಪದಾಧಿಕಾರಿಗಳು, ಕ್ಷೇತ್ರದ ಅಧ್ಯಕ್ಷರುಗಳು ಮತ್ತು ಪದಾಧಿಕಾರಿಗಳು ಏನು ನಮಗೆ ಈ ಕಾರ್ಯಕ್ರಮಗಳನ್ನೆಲ್ಲ ವಿಜೃಂಭಣೆಯಾಗಿ ನಾಲ್ಕನೇ ಅಂಗವಾಗಿ ತೋರಿಸ್ತಾ ಇರುವಂಥ ಮಾಧ್ಯಮ ಮಿತ್ರರು, ಇಲ್ಲಿ ಅಧಿಕಾರಿ ವರ್ಗದವರು, ಪೊಲೀಸ್ ನಮ್ಮ ಸಹಪಾಠಿಗಳು, ಎಲ್ಲ ನಮ್ಮ ಯಾವುದೇ ರಂಗ ಅಂತ ಹೇಳ್ಕೊಂಡು ಹೋಗ್ತಾ ಇದ್ರೆ ಸುಮಾರು ಇದೆ, ಎಲ್ಲರೂ ಕೂಡ ನಮಗೆ ಸಹಕರಿಸ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ, ಇದೇ ರೀತಿ ಹೆಚ್ಚಿನ ಸಹಕಾರ ನಮಗೆ ಕೊಟ್ಟರೆ Kannada ದ ಅಭಿವೃದ್ಧಿಗೆ, ಸರ್ಕಾರದ ಜಾಗಗಳನ್ನು ಉಳಿಸೋದ ಕಡೆ, ಪರಿಸರನ ಹೆಚ್ಚಿಸೋದ ಕಡೆ, ಕ್ರೀಡಾಪಟುಗಳನ್ನ ಉತ್ತೇಜಿಸೋ ಕಡೆ ಎಲ್ಲದ ಜೊತೆಗೂ ನಮ್ಮ ಸಂಸ್ಥಾಪಕರ ಜೊತೆ ಕೈ ಜೋಡಿಸ್ತಾ ನಾವೆಲ್ಲರೂ ಕೂಡ ದುಡಿಲಿಕ್ಕೆ ಒಂದು ಅವಕಾಶ ಆಗ್ತದೆ ಅಂತೇಳಿ ಈ ಮೂಲಕ ನನ್ನ ಮಾಧ್ಯಮ ಮೂಲಕ ಎಲ್ಲರಿಗೂ ಮತ್ತೊಮ್ಮೆ Kannada ರಾಜ್ಯೋತ್ಸವ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ.
ಸರ್, ಪರಭಾಷೆಯರಿಗೆ Kannada ಕಲಿತಾ ಇಲ್ಲ, Kannada ಮಾತಾಡ್ತಾ ಇಲ್ಲ ಅಂತ ಒಂದು ದೂರಿದೆ. Kannada ಕಲಿಸುವ ಪ್ರಯತ್ನ ಕನ್ನಡಿಗರಿಂದ ಆಗ್ತಾ ಇದೆಯಾ ಅಂತ?
ಖಂಡಿತ ಆಗುತ್ತೆ. ಏನ್ ಮಾಡ್ತಿದ್ದಾರೆ ಈಗ, ಅಲ್ಲಿಂದ ಬಂದು ಇವತ್ತು ಆಂಧ್ರ ಮಿಲ್ಸ್ ಅಂತಾರೆ, ತಮಿಳ್ನಾಡಿಗೆ ಹೋದ್ರೆ ಫುಲ್ ಭೋಜನ ಅಂತ ಮಾಡ್ತಾರೆ. ಇವೆಲ್ಲ ಏನಾಗ್ತಾ ಇದೆ ಅಂತಂದ್ರೆ ಅವರ ನಾಮಫಲಕನ ಇಲ್ಲಿ ಅಳವಡಿಸ್ಕೊಂಡು ಇಲ್ಲಿ ನಮ್ಮವರ ಒಂದು ಉಚ್ಚಟತನಕ್ಕೆ ಅವರು ಬಲಿಪಶುವಾಗಿ ಮಾಡೋ ಅಂತ ಕೆಲಸ ಮಾಡ್ತಿದ್ದಾರೆ ಕನ್ನಡನ. ಅದು ಯಾರು ಕೂಡ ಮಾಡಬಾರ್ದು. ನಾವು ಜೊತೆಲಿರ್ತಕ್ಕಂಥ ನಮಗೂ ಕೂಡ ಇವತ್ತು ತಮಿಳ್ನಾಡವ್ರು ಇರ್ಬೋದು, ಕೇರಳದವರು ಇರ್ಬೋದು, ಆಂಧ್ರದವ್ರು ಇರ್ಬೋದು, ಎಲ್ಲ ತೆಲಂಗಾಣದಿಂದ ಬಂದಿರ್ತಕ್ಕಂಥವ್ರು, ಯಾ ಪ್ರತಿಯೊಂದು ರಾಜ್ಯದಿಂದಲೂ ಕೂಡ ಸ್ನೇಹಿತರಿದ್ದಾರೆ, ಒಡನಾಟಿಗಳಿದ್ದಾರೆ. ಜೊತೆಲಿ ಇಟ್ಕೊಂಡು ನಮ್ಮ ಜೊತೆ ಇದ್ದಾಗ ಸಮಯ ಸಿಕ್ಕಾಗ ಅವ್ರಿಗೆ Kannada ಮಾತಾಡ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಡೋಂಥದ್ದು, ಅವ್ರಿಗೆ ಏನಾದರೂ ಒಂದು ನಾಲ್ಕು ಅಕ್ಷರ ಕಲಿಸೋ ಅಂತ ಕೆಲಸ ನಾವು ಕೂಡ ಬಿಡುವಿನ ಸಮಯದಲ್ಲಿ ಅವ್ರಿಗೆ ಹೇಳ್ಕೊಟ್ರೆ ಅವರು ಕೂಡ ಕಲಿತಾರೆ. ನಾವು ಅದನ್ನ ಆ ದಾರಿಗೆ ತಗೊಂಡ್ಬರ್ಬೇಕು ಅನ್ನೋದು ನನ್ನ ಉದ್ದೇಶ.
ಮೊದಲಿಗೆ ಎಲ್ಲರಿಗೂ Kannada ರಾಜ್ಯೋತ್ಸವದ ಶುಭಾಶಯಗಳು. ಕಳೆದ ಐದು ವರ್ಷದಲ್ಲಿ ಜಯಕರ್ನಾಟಕ ಜನಪರ ವೇದಿಕೆ ಹಲವಾರು ಕೆಲಸ ಕಾರ್ಯಗಳನ್ನ ಮಾಡ್ತಾ ಬಂದಿದೆ. ನಮ್ಮ ಸಂಘಟನೆಯ ಒಂದು ಮುಖ್ಯ ಉದ್ದೇಶ ಬಂದು Kannada ನೆಲ, ಜಲ, ಭಾಷೆ, ಸಂಸ್ಕೃತಿ ಹಾಗೆ ಪರಿಶಿಷ್ಟ ಜಾತಿಯವರಾಗ್ಲಿ ಮತ್ತು ಮಹಿಳೆಯರಿಗಾಗ್ಲಿ ಸಮಾನವಾಗಿ ಏನೆಲ್ಲ ಸವಲತ್ತುಗಳು ಸಿಗಬೇಕು, ಅವ್ರಿಗೆ ಅಧಿಕಾರ ಹೇಗೆ ಸಿಗಬೇಕು ಅನ್ನೋದ್ರ ಬಗ್ಗೆ ಹೋರಾಡಿರ್ತೀವಿ. ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಆಗಲಿ, ಕ್ರೀಡೆಯಲ್ಲಾಗ್ಲಿ, ಪರಿಸರದ ಬಗ್ಗೆ ಅತಿ ಹೆಚ್ಚು ಗಮನವನ್ನ ಕೊಟ್ಟು ಅದ್ರ ಬಗ್ಗೆ ಕೆಲಸಗಳನ್ನ ಮಾಡ್ತಾ ಇರುವಂತದ್ದು ಜಯಕರ್ನಾಟಕ ಜನಪರ ವೇದಿಕೆ. ನಮ್ಮ ಸಂಸ್ಥಾಪಕ ಅಧ್ಯಕ್ಷರಾದಂತಹ ಸನ್ಮಾನ್ಯ ಗುಣರಂಜನ್ ಶೆಟ್ಟಿ ಅವರ ಸಾರಥ್ಯದಲ್ಲಿ ಈಗಿನವರೆಗೆ ಬಹಳಷ್ಟು ಗಿಡ ನೆಟ್ಟಿದ್ದೀವಿ. ಅದೇ ತರಾನೇ ಭಾಷೆಗೆ ಎಲ್ಲಿ ಧಕ್ಕೆ ಇದ್ರೆ ಅಲ್ಲಿ ಮೊದಲಿಗೆ ಇರುವಂತದ್ದು ನಮ್ಮ ಸಂಘಟನೆಯವರು. Kannada ಭಾಷೆ, Kannada ಭಾಷೆಯಲ್ಲಿ ಮಾತಾಡುವಂತ ಪ್ರಾಂತ್ಯಗಳು ಎಲ್ಲ ಒಂದಾಗಬೇಕು ಅನ್ನುವಂಥದ್ದು ಸಾವಿರದ ಒಂಬೈನೂರ ಐದರಲ್ಲಿ ವೆಂಕಟೇಶ ಆಲೂರು ವೆಂಕಟೇಶ್ವರ ರಾವ್ ಅವರ ಕೂಗಾಗಿತ್ತು. ಆಗಲಿಂದ ಈಗಿನವರೆಗೆ ಕನ್ನಡದ ಬಗ್ಗೆ ಏನೆಲ್ಲ ಕೆಲಸ ಕಾರ್ಯಗಳು ಆಗ್ಬೇಕು ಅಂತಿದೆ, ಇಷ್ಟು ವರ್ಷ ಆಗಿದ್ರಲ್ಲಿ ಈಗ ಕೆಲವು ಐದು ವರ್ಷದಲ್ಲಿ ನಮ್ಮ ಸಂಘಟನೆಯು ಬಹಳಷ್ಟು ಕೆಲಸಗಳನ್ನ ಮಾಡಿದೆ. Kannada ಫಲಕಗಳನ್ನ ಅಲ್ಲಲ್ಲಿ ಎಲ್ಲಿ ಇಂಗ್ಲಿಷ್ಮಯವಾಗಿತ್ತು ಅಲ್ಲಿ Kannada ಫಲಕಗಳನ್ನ ಅಳವಡಿಸೋದಾಗ್ಲಿ, ಕನ್ನಡದ ಬಗ್ಗೆ ವಿದ್ಯೆ, ಕನ್ನಡದಲ್ಲೇ ವಿದ್ಯಾಭ್ಯಾಸ ಮಾಡಬೇಕು ಮಕ್ಕಳಿಗೆ ಅನ್ನೋದ್ರ ಬಗ್ಗೆ ಹಲವಾರು ಚಳವಳಿಗಳನ್ನ ಸಹ ನಾವು ಮಾಡ್ತಾ ಬಂದಿದ್ದೀವಿ. Kannada Kannada ನಾಡು ನುಡಿ ಜಲದ ಬಗ್ಗೆ ನಾವು ಎಷ್ಟೆಲ್ಲ ಏನ್ ಮಾಡೋಕ್ಕಾಗುತ್ತೋ ಖಂಡಿತ ಮಾಡಿದೀವಿ.
ಜಯಕರ್ನಾಟಕ ಜನಪರ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷರಾದಂಥ ಅಣ್ಣ ಗುಣರಂಜನ್ ಶೆಟ್ಟಿ ಅವರ ಮಾರ್ಗದರ್ಶನದಲ್ಲಿ ಇಡೀ Karnataka ದಲ್ಲಿ ಇವತ್ತು Kannada ರಾಜ್ಯೋತ್ಸವವನ್ನು ನಮ್ಮ ಸಂಘಟನೆಯವರೆಲ್ಲ ಅಲ್ಲಲ್ಲೇ ಆಚರಣೆ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಜಯಕರ್ನಾಟಕ ಸಂಘಟನೆಯ ಉದ್ದೇಶ ಒಂದು ಒಂದು ಗಿಡ ನೆಡುವುದಾಗಿರ್ಬೋದು, ಭಾಷೆ ವಿಚಾರವಾಗಿರ್ಬೋದು, ನೆಲ ಜಲ ಗಡಿ ಭಾಗದ ವಿಚಾರವಾಗಿ ಧ್ವನಿ ಎತ್ತುವ ಕೆಲಸವನ್ನು ಸಹ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಕ್ರೀಡಾ ಮನೋಭಾವ ಇಟ್ಕೊಂಡು ಕ್ರೀಡೆಯಲ್ಲೂ ಸಂಸ್ಥಾಪಕರ ಒಂದು ಮಾರ್ಗದರ್ಶನ ಕೆಲಸ ನಡೀತಾ ಇದೆ. ಆದರೆ Kannada ಏನು ಇವತ್ತು ಆಲೂರು ವೆಂಕಟರಾಯರು ಏಕೀಕರಣ ಆಗುವ ಒಂದು ಸಂದರ್ಭದಲ್ಲಿ ಅವರ ಎಲ್ಲ ಚಳುವಳಿಗಾರರನ್ನು ಒಟ್ಟುಗೂಡಿಸಿ ಭಾಷಾವಾರು ಪ್ರಾಂತ್ಯಗಳು ಬ- ಬೇರೆ ಬೇರೆ ರಾಜ್ಯಗಳಿಗೆ ಹಂಚಿ ಹೋಗಿದ್ದಂಥ ಸಂದರ್ಭದಲ್ಲಿ ಅವರು ಹೋರಾಟ ಮಾಡಿದ ಶ್ರಮ ಫಲ, ಅದರಿಂದ ಅಂದಿನ ಮುಖ್ಯಮಂತ್ರಿಗಳಾದಂಥ ಎಸ್ ನಿಜಲಿಂಗಪ್ಪನವರು, ಕೆಂಗಲ್ ಹನುಮಂತವರು ಅವರೆಲ್ಲರೂ ಜೊತೆಗೂಡಿ ಆಕ ಒಂದು ಏಕೀಕರಣವನ್ನು ಮಾಡಿಕೊಟ್ಟಂಥ ಮಹನೀಯರಿಗೆ ನಾವು ಸ್ಮರಣೆ ಇವತ್ತು ನಾವು ಮಾಡಲೇಬೇಕಾಗ್ತದೆ. ಅದೇ ರೀತಿ ಇವತ್ತು ಮೈಸೂರು ಪ್ರಾಂತ್ಯ ಅಂತ ಇತ್ತು, ಮೈಸೂರು ಸಂಸ್ಥಾನ ಅಂತ ಇತ್ತು, ಅದು ಒಂದು ಭಾಗಕ್ಕೆ ಸಂಸ್ಥಾನ ಅಂತ ಕರೀತಾರೆ. ಬಟ್ ನಾವು Karnataka ಅಂತ ನಾಮಕರಣ ಮಾಡಬೇಕು ಅಂತ ಒತ್ತಾಯ ಮಾಡಿದಾಗ ದಿವಂಗತ ದೇವರಾಜ ಅರಸರವರು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಇದನ್ನು Karnataka ಅಂತ ನಾಮಕರಣ ಮಾಡೋರು. ಅವ್ರನ್ನೂ ಸಹ ಇವತ್ತು ನಾವು ಸ್ಮರಣೆ ಮಾಡಬೇಕು. ಯಾಕೆಂದರೆ ಮುಂದಿನ ಪೀಳಿಗೆಗೆ ಇಂಥವ್ರು ಯಾರು ಮಾಡಿದ್ರು ಏನು ಮಾಡಿದ್ರು ಅಂತ ಗೊತ್ತಾಗಬೇಕು ಅಂದರೆ ಇಂಥ ಸಮಾರಂಭಗಳನ್ನು ಮಾಡಿದಾಗ ಮಾತ್ರ ಒಂದು ಮುಂದಿನ ಜನಕ್ಕೆ ಗೊತ್ತಾಗ್ತದೆ ಅನ್ನೋ ಮಾತನ್ನು ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.